ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಮ್ಮ ಕಿಡೋಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಇವತ್ತು ನಾನು ಚಪಾತಿ ಅನ್ನಕ್ಕೆಲ್ಲ ಮ್ಯಾಚ್ ಆಗುವಂಥ ಒಂದಷ್ಟು ಡ್ರೈ ಪಲ್ಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಮೊದಲನೇದು Hirekai Palya. ಇದು ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುವಂಥ ಪಲ್ಯ. ಅದಕ್ಕೆ ವೆರಿ ಈಸಿ. ಎಣ್ಣೆಗೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂದ ತಕ್ಷಣ ಈರುಳ್ಳಿನ ಹಾಕಿ, ಈರುಳ್ಳಿನ ಸಣ್ಣಗೆ ಹೆಚ್ಚಿ ಚೆನ್ನಾಗಿರುತ್ತೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ಹಸಿಮೆಣಸಿಕಾಯಿ ಹಾಕಿ. ಹಸಿಮೆಣಸಿಕಾಯಿ ನಿಮ್ಮ ಖಾರಕ್ಕೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕೋಬೋದು. ಆಮೇಲೆ ಕರ್ಬೇವಿನ ಸೊಪ್ಪು ಸಣ್ಣ ಸಣ್ಣದಾಗಿ ಹೆಚ್ಚಿರುವಂತಹ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಅದಾದಮೇಲೆ ನಾನು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಅದನ್ನು ನಾನು ಈಗ ಹಾಕೊತಿದ್ದೀನಿ. ಇದು ಎಕ್ಸ್ಟ್ರಾ ಫ್ಲೇವರ್ ಮತ್ತು ಟೇಸ್ಟು ಮತ್ತು ಹೆಲ್ತ್ಗೂ ಒಳ್ಳೆಯದು ಕಡಲೆಬೇಳೆ, ಅದಕ್ಕೋಸ್ಕರ ಕಡಲೆಬೇಳೆ ಹಾಕೊತಿದ್ದೀನಿ. ಕಡಲೆಬೇಳೆ ಹಾಕೊಂಡ್ಮೇಲೆ ಸಣ್ಣ ಸಣ್ಣ ಕೆಚ್ಚಿರುವಂಥ ಹೀರೆಕಾಯಿನ ನಾನು ಹಾಕೊತಿದ್ದೀನಿ. ನೋಡಿ ಎಷ್ಟು ಸಣ್ಣದಾಗಿ ಹೆಚ್ಚಿದ್ದೀನಿ. ಅದು ಬಾಯಿಗೂ ಸಿಕ್ಕಾಪಟ್ಟೆ ಸಿಗಬಾರ್ದು, ಹಂಗೂ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ನೋಡಿ ಅದನ್ನು ಸ್ವಲ್ಪ ಉಪ್ಪಾಕಿ ನಾನು ಮತ್ತೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮುಚ್ಚಳನ ಮುಚ್ಚಿಬಿಡಿ. ಮುಚ್ಚಳ ತೆಗೆದು ಆಮೇಲೆ ಸ್ವಲ್ಪ ಮತ್ತೆ ಅದನ್ನು ಕೈ ಆಡಿಸಿ. ನೋಡಿ ಹೀರೆಕಾಯಿ ಅದೇ ನೀರು ಬಿಟ್ಟಿದೆ, ನೀವೇನು ನೀರು ಹಾಕೋ ನೆಸೆಸಿಟಿನೇ ಇಲ್ಲ. ನೋಡಿ ಹಿಂಗೆ ಕಾಣ್ತಾ ಇದೆ. ಇನ್ನೊಂದು ಸ್ವಲ್ಪ ತಂಗೆ ಬೇಯಿಸಿದ್ರೆ Hirekai Palya ರೆಡಿ ಆಗುತ್ತೆ, ಕೊತ್ತಂಬರಿ ಜೊತೆಗೆ ಸೂಪರ್. ನೆಕ್ಸ್ಟು Kumbalakai Palya. Kumbalakai Palya ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ, ರೊಟ್ಟಿ ಚಪಾತಿಗೆ ಇದು ವೆರಿ ಈಸಿ. ಎಣ್ಣೆಗೆ ಸಾಸಿವೆ ಹಾಕಿ ಅದು ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಹಸಿಮೆಣಸಿಕಾಯಿನ ಹಾಕಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಹಸಿಮೆಣಸಿಕಾಯಿ ಸ್ವಲ್ಪ ಚೆನ್ನಾಗಿ ಖಾರ ಎಲ್ಲ ಹೋದ್ಮೇಲೆ ದೊಡ್ಡ ದೊಡ್ಡ ಹೆಚ್ಚಿರುವಂಥ ಈರುಳ್ಳಿನ ನೀವು ಹಾಕೊಳ್ಳಿ. ಉದ್ದುದ್ದಕ್ಕೆ ಹೆಚ್ಚಿರಬೇಕು, ಸಣ್ಣದಾಗಿ, ಆ ಥರ ಸಣ್ಣದಾಗಿ ಉದ್ದಕ್ಕಿದ್ರೆ ಚೆನ್ನಾಗಿರುತ್ತೆ ಅದು. ನೋಡಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಸಣ್ಣಗೆ ಹೆಚ್ಚಿದಂಥ ಕರ್ಬೇವಿನ ಸೊಪ್ಪನ್ನ ನೀವು ಹಾಕೊಳ್ಳಿ. ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಸಣ್ಣ ಸಣ್ಣ ಕಚ್ಚಿರುವಂಥ ಕುಂಬಳಕಾಯಿನ ನೀವು ಹಾಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋಕ್ಕೂ ಕಲರ್ಫುಲ್ ಆಗುತ್ತೆ, ಸಿಕ್ಕಾಬಟ್ಟೆ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತಿರುವು ಹಾಕಿ, ಅದನ್ನು ತಿರುವು ಹಾಕಿ ಒಂದು ಸ್ವಲ್ಪ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟನ್ನು ಹಾಕೊಳ್ಳಿ. ಮತ್ತೆ ಅದನ್ನು ಕೈಯಾಡಿಸ್ತಾ ಇರಿ. ನಂತರ ಅದನ್ನು ಮುಚ್ಚಳನ ಮುಚ್ಚಿ ಒಂದಷ್ಟೊತ್ತು ಅದು ಬೇಯಕ್ಕೆ ಬಿಟ್ಬಿಡಿ. ನೋಡಿ ಕುಂಬಳಕಾಯಿನೂ ಕೂಡ ಅದಾಗದೇ ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಸೊ ಇದಕ್ಕೂ ನೀವು ನೀರು ಹಾಕೋ ಅವಶ್ಯಕತೆನೇ ಇಲ್ಲ. ಅದನ್ನು ಮತ್ತೆ ಕೈಯಾಡಿಸಿ ತಳ ಹಿಡಿದೇ ಇರೋ ಥರ ಅಷ್ಟೇ. ರುಚಿನ ನೋಡಿ ಇನ್ನಷ್ಟು ರುಚಿ ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಹಾಗೆ ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ Kumbalakai Palya. ಇದಂತೂ ನೀವು ಟ್ರೈ ಮಾಡಲೇಬೇಕು, ರೊಟ್ಟಿಗಂತೂ ಸಿಕ್ಕಾಬಟ್ಟೆ ಫೇಮಸ್ಸು. ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕ್ಬಿಡಿ, ಚೆನ್ನಾಗಿರುತ್ತೆ ಅದು. ಕುಂಬಳಕಾಯಿ ಜೊತೆಗೆ ಕಾಯಿ ತುರಿ ಅಲ್ಲಲ್ಲೇ ಸಿಕ್ತಿದ್ರೆ ಸಿಕ್ಕಾಬಟ್ಟೆ ಚೆನ್ನಾಗಿರುತ್ತೆ ನಿಮಗೆ.
ಮತ್ತೆ ಸ್ವಲ್ಪ ತಿರುಗ್ತಾ ಇರಿ. ತಿರುವಿ ಮತ್ತೆ ಮುಚ್ಚಳನ ಮುಚ್ಚಿ ಒಂದಷ್ಟೊತ್ತು ಬೇಯೋದಕ್ಕೆ ಬಿಟ್ಬಿಡಿ. ನೋಡಿ, Kumbalakai Palya ರೆಡಿ. ಕೊತ್ತಂಬರಿ ಸೊಪ್ಪು ಜೊತೆ ಸ್ವಲ್ಪ ಗಾರ್ನಿಷ್ ಮಾಡಿ ತಿಂದು ಹೆಂಗಿದೆ ಅಂತ ನನಗೆ ಹೇಳಿ, ಆಯ್ತಾ? ಈ ಮೂರನೇ ಪಲ್ಯ ಬಂದು ಆಲೂಗೆಡ್ಡೆ ಮತ್ತು ಬಟಾಣಿ ಪಲ್ಯ. ಆಲೂಗೆಡ್ಡೆ ಬೇಡ ಅಂದವರು ಬರೀ ಬಟಾಣಿ ಈರುಳ್ಳಿನೂ ಯೂಸ್ ಮಾಡ್ಬೋದು. ಫಸ್ಟು ಕಾದಿರೋ ಎಣ್ಣೆಗೆ ಸಣ್ಣ ಸಣ್ಣ ಹಚ್ಚಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಟೊಮೆಟೊ ಹಾಕಿ, ಆಮೇಲೆ ಬಟಾಣಿ ಹಾಕಿ, ಬಟಾಣಿ ಹಸಿದಾದ್ರೂ ಇರಲಿ ಇಲ್ಲ ಒಣಗಿರೋದನ್ನೇ ನೆನೆಸಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ಅಚ್ಕಾರದ ಪುಡಿ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ನೆಕ್ಸ್ಟು ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕಿ. ಇದು ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನೋಡಿ, ಗರಂ ಮಸಾಲ ಪುಡಿ ಹಾಕ್ತಾ ಇದ್ದೀನಿ ಇವಾಗ ನಾನು. ಉಪ್ಪು ಖಾರ ಎಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀಟಾಗಿ ಹಾಕೊಳ್ಳಿ. ಇದನ್ನೆಲ್ಲನೂ ಚೆನ್ನಾಗಿ ಫ್ರೈ ಮಾಡಿ. ಓಕೆ, ಸ್ವಲ್ಪ ಈ ಹಸಿ ವಾಸನೆ ಎಲ್ಲ ಹೋಗ್ಲಿ ಮಸಾಲೆದು, ಸ್ವಲ್ಪ ಬೇಯಿಸ್ಬಿಟ್ಟು ಆಮೇಲೆ ನಾವು ಸಣ್ಣದಾಗಿ ಹಚ್ಕೊಂಡಿರುವಂಥ ಆಲೂಗೆಡ್ಡೆನ ಇದಕ್ಕೆ ಹಾಕೊಂಬಿಡೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡೋಣ, ಮಸಾಲೆ ಎಲ್ಲ ಅದಕ್ಕೆ ಹೊಂದ್ಕೊಳ್ಳೋಂಗೆ. ಆಮೇಲೆ ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು 1-2 ವಿಷಲ್ ಆದರೆ ನೀಟಾಗಿ ಬೆಂದಿರುತ್ತೆ. ನೋಡಿ ಹೆಂಗಿದೆ ಆಲೂಗೆಡ್ಡೆ ಬಟಾಣಿ ಪಲ್ಯ ರೆಡಿ. ಈ Dry palya ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಯಾವುದೇ ಹೊಸ ವಿಡಿಯೋಗೆ ಬೆಲ್ ಐಕಾನ್ನ ಮರೀದೆ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thank you. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ.